ಕೊಡಗಲ್ಲಿ Anganwadi ಕಟ್ಟಡದ ಮೇಲೆ ಮರ ಉರುಳಿಬಿಟ್ಟಿದೆ. ಅದೃಷ್ಟವಶಾತ್ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ. Anganwadi ಒಳಗಡೆ ಸಹಾಯಕಿ ಬೇಬಿ ಅನ್ನುವಂಥವ್ರು ಇದ್ರು, ಪಾಪ ಅವರು ಗಂಭೀರ ಆಗಿದ್ದಾರೆ. ಪರಿಸ್ಥಿತಿ ಅವರ ಪರಿಸ್ಥಿತಿ ಗಂಭೀರ ಇದೆ, ಗಾಯ ಆಗಿದೆ. ಗಾಯಾಳು ಬೇಬಿ ಅವರಿಗೆ Madikeri ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Somwarpet ಯ ಗರ್ವಾಲೆ ಗ್ರಾಮದ Anganwadi ಇದು. ಆ Anganwadi ಮೇಲೆ ಇದ್ದಕ್ಕಿದ್ದ ಹಾಗೆ ದೊಡ್ಡದೊಂದು ಮರ ಉರುಳಿ ಬಿದ್ದಿದೆ.
ಆವಾಗ ಅಡ್ಗೆ ಮನೆಗೆ ಹೋಗಿದ್ದೆ ನಾನು, ಬಾರಿ ಸಾರಿ ಹಾಕೊಳ್ಳೋಣ, ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ. ಆವಾಗೇನೋ ಜಲಿ ಜಲಿ ಅಂತಂಗಾಯ್ತು, ನನಗೆ ಇದು ಮರ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಬರ ಬಿದ್ದು ಇದಾಗ್ಬಿಡ್ತು.
ನೀವು ಆವಾಗ ಬಂದ್ರೆ?
ಆವಾಗಂದ್ರೆ ಬೇಗ ಬಂದಿದ್ದೆ ನಾನು, ಅಂದ್ರೆ ಆವಾಗ ಅಡ್ಗೆ ಮನೆಗೆ ಹೋಗಿ ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ ಹೋಗಿದ್ದೆ, ಡ್ರೆಸ್ ಚೇಂಜ್ ಮಾಡೋಣ ಅಂತ. ಆವಾಗ ಜಲಿ ಜಲಿ ಅಂತ ಏನಂತ ಗೊತ್ತಾಗ್ಲಿಲ್ಲ ನಂಗೆ. ಮರ ಅಂತ ಗೊತ್ತಾಗಿದ್ರೆ ಹೊರಗಡೆ ಹೋಗೋವಳು ನಾನು, ಗೊತ್ತಾಗ್ಲಿಲ್ಲ. ಅದು ಡೇಂಜರ್ ಎಲ್ಲ ಇತ್ತು ಆ ಮರ.
ಹಾ ಹಾ ಟೀಚರ್ ಬಂದಿರ್ಲಿಲ್ವಾ?
ಅವ್ರು ಕೆಳಗಡೆ ಪಂಚಾಯತಿಯಲ್ಲಿ ಇದ್ರು, ಬಂದಿದ್ರು, ಪಂಚಾಯತಿಯಲ್ಲಿ ಇದ್ರು. ಹಾ, ಮಕ್ಳು ಬಂದಿರ್ಲಿಲ್ಲ.
ಎಷ್ಟು ಮಕ್ಕಳು?
ಮೂರ್ ಮಕ್ಳಿದಾರ, ಮೂರ್ ಮಕ್ಳಿದಾರ, ಅವ್ರು ಬಂದಿರ್ಲಿ.
ತಿಳಿಸಿದ್ರಾ ಈ ಫಾರೆಸ್ಟ್ ಅವರಿಗೆ?
ಹಾ, ತಿಳಿಸಿದ್ವಿ ತಿಳಿಸಿದ್ವಿ. ಐದು ವರ್ಷದಿಂದ ನಾವು ಲೆಟರ್ ಪಂಚಾಯತಿಗೆ ಲೆಟರ್ ಕೊಟ್
ಕೊಡಗಲ್ಲಿ Anganwadi ಕಟ್ಟಡದ ಮೇಲೆ ಮರ ಉರುಳಿಬಿಟ್ಟಿದೆ. ಅದೃಷ್ಟವಶಾತ್ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ. Anganwadi ಒಳಗಡೆ ಸಹಾಯಕಿ ಬೇಬಿ ಅನ್ನುವಂಥವ್ರು ಇದ್ರು, ಪಾಪ ಅವರು ಗಂಭೀರ ಆಗಿದ್ದಾರೆ. ಪರಿಸ್ಥಿತಿ ಅವರ ಪರಿಸ್ಥಿತಿ ಗಂಭೀರ ಇದೆ, ಗಾಯ ಆಗಿದೆ. ಗಾಯಾಳು ಬೇಬಿ ಅವರಿಗೆ Madikeri ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Somwarpet ಯ ಗರ್ವಾಲೆ ಗ್ರಾಮದ Anganwadi ಇದು. ಆ Anganwadi ಮೇಲೆ ಇದ್ದಕ್ಕಿದ್ದ ಹಾಗೆ ದೊಡ್ಡದೊಂದು ಮರ ಉರುಳಿ ಬಿದ್ದಿದೆ.
ಆವಾಗ ಅಡ್ಗೆ ಮನೆಗೆ ಹೋಗಿದ್ದೆ ನಾನು, ಬಾರಿ ಸಾರಿ ಹಾಕೊಳ್ಳೋಣ, ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ. ಆವಾಗೇನೋ ಜಲಿ ಜಲಿ ಅಂತಂಗಾಯ್ತು, ನನಗೆ ಇದು ಮರ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಬರ ಬಿದ್ದು ಇದಾಗ್ಬಿಡ್ತು.
ನೀವು ಆವಾಗ ಬಂದ್ರೆ?
ಆವಾಗಂದ್ರೆ ಬೇಗ ಬಂದಿದ್ದೆ ನಾನು, ಅಂದ್ರೆ ಆವಾಗ ಅಡ್ಗೆ ಮನೆಗೆ ಹೋಗಿ ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ ಹೋಗಿದ್ದೆ, ಡ್ರೆಸ್ ಚೇಂಜ್ ಮಾಡೋಣ ಅಂತ. ಆವಾಗ ಜಲಿ ಜಲಿ ಅಂತ ಏನಂತ ಗೊತ್ತಾಗ್ಲಿಲ್ಲ ನಂಗೆ. ಮರ ಅಂತ ಗೊತ್ತಾಗಿದ್ರೆ ಹೊರಗಡೆ ಹೋಗೋವಳು ನಾನು, ಗೊತ್ತಾಗ್ಲಿಲ್ಲ. ಅದು ಡೇಂಜರ್ ಎಲ್ಲ ಇತ್ತು ಆ ಮರ.
ಹಾ ಹಾ ಟೀಚರ್ ಬಂದಿಲ್ವಾ?
ಅವ್ರು ಕೆಳಗಡೆ ಪಂಚಾಯತಿಯಲ್ಲಿ ಇದ್ರು, ಬಂದಿದ್ರು, ಪಂಚಾಯತಿಯಲ್ಲಿ ಇದ್ರು. ಹಾ, ಮಕ್ಕಳು ಬಂದಿರ್ಲಿಲ್ಲ.
ಎಷ್ಟು ಮಕ್ಕಳು?
ಮೂರ್ ಮಕ್ಳಿದಾರ, ಮೂರ್ ಮಕ್ಳಿದಾರ, ಅವ್ರು ಬಂದಿರ್ಲಿಲ್ಲ.
ಈ ಫಾರೆಸ್ಟ್ ಅವ್ರಿಗೆ?
ಹಾ, ತಿಳಿಸಿದ್ವಿ ತಿಳಿಸಿದ್ವಿ. ಐದು ವರ್ಷದಿಂದ ನಾವು ಲೆಟರ್ ಪಂಚಾಯತಿಗೆ ಲೆಟರ್
ಕೊಡಗಲ್ಲಿ Anganwadi ಕಟ್ಟಡದ ಮೇಲೆ ಮರ ಉರುಳಿಬಿಟ್ಟಿದೆ. ಅದೃಷ್ಟವಶಾತ್ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ. Anganwadi ಒಳಗಡೆ ಸಹಾಯಕಿ ಬೇಬಿ ಅನ್ನುವಂಥವ್ರು ಇದ್ರು, ಪಾಪ ಅವರು ಗಂಭೀರ ಆಗಿದ್ದಾರೆ. ಪರಿಸ್ಥಿತಿ ಅವರ ಪರಿಸ್ಥಿತಿ ಗಂಭೀರ ಇದೆ, ಗಾಯ ಆಗಿದೆ. ಗಾಯಾಳು ಬೇಬಿ ಅವರಿಗೆ Madikeri ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Somwarpet ಯ ಗರ್ವಾಲೆ ಗ್ರಾಮದ Anganwadi ಇದು. ಆ Anganwadi ಮೇಲೆ ಇದ್ದಕ್ಕಿದ್ದ ಹಾಗೆ ದೊಡ್ಡದೊಂದು ಮರ ಉರುಳಿ ಬಿದ್ದಿದೆ.
ಆವಾಗ ಅಡ್ಗೆ ಮನೆಗೆ ಹೋಗಿದ್ದೆ ನಾನು, ಬಾರಿ ಸಾರಿ ಹಾಕೊಳ್ಳೋಣ, ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ. ಆವಾಗೇನೋ ಜಲಿ ಜಲಿ ಅಂತಂಗಾಯ್ತು ನನಗೆ, ಇದು ಮರ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಮರ ಬಿದ್ದು ಇದಾಗ್ಬಿಡ್ತು.
ನೀವು ಆವಾಗ ಬಂದ್ರೆ?
ಆವಾಗಂದ್ರೆ ಬೇಗ ಬಂದಿದ್ದೆ ನಾನು. ಅಂದ್ರೆ ಆವಾಗ ಅಡ್ಗೆ ಮನೆಗೆ ಹೋಗಿ ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ ಹೋಗಿದ್ದೆ, ಡ್ರೆಸ್ ಚೇಂಜ್ ಮಾಡೋಣ ಅಂತ. ಆವಾಗ ಜಲಿ ಜಲಿ ಅಂತ ಏನಂತ ಗೊತ್ತಾಗ್ಲಿಲ್ಲ ನಂಗೆ. ಮರ ಅಂತ ಗೊತ್ತಾಗಿದ್ರೆ ಹೊರಗಡೆ ಹೋಗೋಳು ನಾನು, ಗೊತ್ತಾಗ್ಲಿಲ್ಲ. ಅದು ಡೇಂಜರ್ ಎಲ್ಲ ಇತ್ತು ಆ ಮರ.
ಹಾ ಹಾ ಟೀಚರ್ ಬಂದಿಲ್ವಾ?
ಅವ್ರು ಕೆಳಗಡೆ ಪಂಚಾಯತಿಯಲ್ಲಿ ಇದ್ರು, ಬಂದಿದ್ರು, ಪಂಚಾಯತಿಯಲ್ಲಿ ಇದ್ರು. ಹಾ, ಮಕ್ಕಳು ಬಂದಿರ್ಲಿಲ್ಲ.
ಎಷ್ಟು ಮಕ್ಕಳು?
ಮೂರ್ ಮಕ್ಳಿದಾರ, ಮೂರ್ ಮಕ್ಳಿದಾರ, ಅವ್ರು ಬಂದಿರ್ಲಿಲ್ಲ.
ಈ ಫಾರೆಸ್ಟ್ ಅವ್ರಿಗೆ?
ಹಾ, ತಿಳಿಸಿದ್ವಿ ತಿಳಿಸಿದ್ವಿ. ಐದು ವರ್ಷದಿಂದ ನಾವು ಲೆಟರ್ ಪಂಚಾಯತಿಗೆ ಲೆಟರ್
ಕೊಡಗಲ್ಲಿ Anganwadi ಕಟ್ಟಡದ ಮೇಲೆ ಮರ ಉರುಳಿಬಿಟ್ಟಿದೆ. ಅದೃಷ್ಟವಶಾತ್ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ. Anganwadi ಒಳಗಡೆ ಸಹಾಯಕಿ ಬೇಬಿ ಅನ್ನುವಂಥವ್ರು ಇದ್ರು, ಪಾಪ ಅವರು ಗಂಭೀರ ಆಗಿದ್ದಾರೆ. ಪರಿಸ್ಥಿತಿ ಅವರ ಪರಿಸ್ಥಿತಿ ಗಂಭೀರ ಇದೆ, ಗಾಯ ಆಗಿದೆ. ಗಾಯಾಳು ಬೇಬಿ ಅವರಿಗೆ Madikeri ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Somwarpet ಯ ಗರ್ವಾಲೆ ಗ್ರಾಮದ Anganwadi ಇದು. ಆ Anganwadi ಮೇಲೆ ಇದ್ದಕ್ಕಿದ್ದ ಹಾಗೆ ದೊಡ್ಡದೊಂದು ಮರ ಉರುಳಿ ಬಿದ್ದಿದೆ.
ಆವಾಗ ಅಡ್ಗೆ ಮನೆಗೆ ಹೋಗಿದ್ದೆ ನಾನು, ಬಾರಿ ಸಾರಿ ಹಾಕೊಳ್ಳೋಣ, ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ. ಆವಾಗೇನೋ ಜಲಿ ಜಲಿ ಅಂತಂಗಾಯ್ತು ನನಗೆ, ಇದು ಮರ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಮರ ಬಿದ್ದು ಇದಾಗ್ಬಿಡ್ತು.
ನೀವು ಆವಾಗ ಬಂದ್ರೆ?
ಆವಾಗಂದ್ರೆ ಬೇಗ ಬಂದಿದ್ದೆ ನಾನು, ಅಂದ್ರೆ ಆವಾಗ ಅಡ್ಗೆ ಮನೆಗೆ ಹೋಗಿ ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ ಹೋಗಿದ್ದೆ, ಡ್ರೆಸ್ ಚೇಂಜ್ ಮಾಡೋಣ ಅಂತ. ಆವಾಗ ಜಲಿ ಜಲಿ ಅಂತ ಏನಂತ ಗೊತ್ತಾಗ್ಲಿಲ್ಲ ನಂಗೆ. ಮರ ಅಂತ ಗೊತ್ತಾಗಿದ್ರೆ ಹೊರಗಡೆ ಹೋಗೋವಳು ನಾನು, ಗೊತ್ತಾಗ್ಲಿಲ್ಲ. ಅದು ಡೇಂಜರ್ ಎಲ್ಲ ಇತ್ತು ಆ ಮರ.
ಹಾ ಹಾ ಟೀಚರ್ ಬಂದು ಹೇಳಿಲ್ವಾ?
ಅವ್ರು ಕೆಳಗಡೆ ಪಂಚಾಯತಿಯಲ್ಲಿ ಇದ್ರು, ಬಂದಿದ್ರು, ಪಂಚಾಯತಿಯಲ್ಲಿ ಇದ್ರು. ಹಾ, ಮಕ್ಳು ಬಂದಿರ್ಲಿಲ್ಲ.
ಬಂದು ಎಷ್ಟು ಮಕ್ಕಳಿದ್ದಾರೆ?
ಮೂರ್ ಮಕ್ಳಿದಾರೆ, ಮೂರ್ ಮಕ್ಳಿದಾರೆ, ಅವ್ರು ಬಂದಿರ್ಲಿ.
ತಿಳಿಸಿದ್ರಾ ಈ ಫಾರೆಸ್ಟ್ ಅವ್ರಿಗೆ?
ಹಾ, ತಿಳಿಸಿದ್ವಿ ತಿಳಿಸಿದ್ವಿ. ಐದು ವರ್ಷದಿಂದ ನಾವು ಲೆಟರ್ ಪಂಚಾಯತಿಗೆ ಲೆಟರ್ ಕೊಟ್
Kodagu ಲ್ಲಿ Anganwadi ಕಟ್ಟಡದ ಮೇಲೆ ಮರ ಉರುಳಿಬಿಟ್ಟಿದೆ. ಅದೃಷ್ಟವಶಾತ್ ಮಕ್ಕಳು ಬಂದಿರಲಿಲ್ಲ, ಹಾಗಾಗಿ ಭಾರಿ ಅನಾಹುತ ತಪ್ಪಿದೆ. Anganwadi ಒಳಗಡೆ ಸಹಾಯಕಿ ಬೇಬಿ ಅನ್ನುವಂಥವ್ರು ಇದ್ರು, ಪಾಪ ಅವರು ಗಂಭೀರ ಆಗಿದ್ದಾರೆ. ಪರಿಸ್ಥಿತಿ ಅವರ ಪರಿಸ್ಥಿತಿ ಗಂಭೀರ ಇದೆ, ಗಾಯ ಆಗಿದೆ. ಗಾಯಾಳು ಬೇಬಿ ಅವರಿಗೆ Madikeri ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Somwarpet ಯ ಗರ್ವಾಲೆ ಗ್ರಾಮದ Anganwadi ಇದು. ಆ Anganwadi ಮೇಲೆ ಇದ್ದಕ್ಕಿದ್ದ ಹಾಗೆ ದೊಡ್ಡದೊಂದು ಮರ ಉರುಳಿ ಬಿದ್ದಿದೆ.
ಆವಾಗ ಅಡ್ಗೆ ಮನೆಗೆ ಹೋಗಿದ್ದೆ ನಾನು, ಬಾರಿ ಸಾರಿ ಹಾಕೊಳ್ಳೋಣ, ಯೂನಿಫಾರ್ಮ್ ಸಾರಿ ಹಾಕೊಳ್ಳೋಣ ಅಂತ.